ಔಟ್ಸ್ಕರ್ಟ್ಸ್ ತಮಕ ಜಾಗದಲ್ಲಿ ಒಂದು ಅನುಮಾನಾಸ್ಪದ ಬ್ರೀಫ್ ಕೇಸು ನಮ್ಮ ಗಮನಕ್ಕೆ ಬಂದಿದೆ. ಈ ಒಂದು ಬ್ರೀಫ್ ಕೇಸಿಂದ ಒಂದು ಅಲಾರಾಮ್ ಶಬ್ದ ಕೇಳಿ ಬರ್ತಾ ಇತ್ತು. ಈ ಒಂದು ಇನ್ಫಾರ್ಮೇಷನ್ ಸಿಕ್ಕಿದ ತಕ್ಷಣವೇ ನಮ್ಮ ಡಿಸ್ಟ್ರಿಕ್ಟಲ್ಲಿರುವ B D D S team ಮತ್ತು ಅಗ್ನಿಶಾಮಕ ದಳ ಮತ್ತು ನಮ್ಮ ಎಲ್ಲ ಪೊಲೀಸ್ ಸ್ಟಾಫ್ ಅವರು ಈ ಜಾಗಕ್ಕೆ ಬಂದು ಈ ಜಾಗವನ್ನು ಕಂಪ್ಲೀಟಾಗಿ ನಾವು ಕಾರ್ಡನ್ ಆಫ್ ಮಾಡಿದ್ವಿ.
ನಾನು ಹೆಂಗೆ ಮಾಡಲಿ ಹೇಳಿ ನೋಡಿ.
ಕಾರ್ಡನ್ ಆಫ್ ಮಾಡಾದಮೇಲೆ ಬ್ಯಾಂಗ್ಳೂರಿಂದ ನಮ್ಮ state B D D S ಟೀಮನ್ನು ಕರೆಸ್ಕೊಂಡು ಅಲ್ಲಿನ ಎಕ್ಸ್ಪರ್ಟ್ ಆಗಿರುವ ಇನ್ಸ್ಪೆಕ್ಟರ್ಸು ಮತ್ತು ಸಬ್ ಇನ್ಸ್ಪೆಕ್ಟರು ಮತ್ತು ಸ್ಟಾಫ್ ವಿತ್ ಎಂಟೈರ್ ಎಕ್ವಿಪ್ಮೆಂಟ್ಸ್ ಅವರು ಬಂದಿದ್ದರು. ಬಂದು ಫಸ್ಟು ಅವರು ಒಂದು ಎಕ್ಸ್ರೇ ಡಿವೈಸಲ್ಲಿ ಅದು ಏನಿದೆ ಅಂತ ಚೆಕ್ ಮಾಡಿಕೊಂಡು ಅದರಲ್ಲಿ ಏನೂ ಇಲ್ಲ ಅಂತ ದೃಢಪಟ್ಟಿದ್ರ ನಂತರ ನಾವು ಒಂದು ಕಾರ್ಡೆಕ್ಸ್ ಹಾಕಿ ಡಿಟೋನೇಟ್ ಮಾಡಿದ್ದೀವಿ. ಡಿಟೋನೇಟ್ ಮಾಡಾದಮೇಲೆ ನಮಗೆ ಎಲ್ಲಿ ಅಲಾರಾಮ್ ಶಬ್ದ ಬರ್ತಾ ಇತ್ತು ಆ ಸರ್ಕಿಟ್ ನಮ್ಮ ಕೈಗೆ ಸಿಕ್ಕಿದೆ. ಇದು ಒಂದು ಸ್ಮಾರ್ಟ್ ಬ್ರೀಫ್ ಕೇಸ್ ಆಗಿರೋದ್ರಿಂದ ಯಾರೇ ಇದನ್ನು ಓಪನ್ ಮಾಡೋಕ್ಕೆ ನೋಡಿ ಫೇಲ್ ಆದಮೇಲೆ ಈ ಒಂದು ಅಲಾರಾಮು ಶಬ್ದ ಮಾಡುತ್ತೆ.
ಹಿಂದೆ ತಗೊಳ್ಳಿ, ಹಿಂದೆ ತಗೊಳ್ಳಿ ಮೊಬೈಲು.
ಸೊ ಅದು ಯಾವಾಗ ಶಬ್ದ ಮಾಡೋಕ್ಕೆ ಶುರು ಆಗುತ್ತೆ ಅದು ಓನರ್ಗೆ ಅಲರ್ಟ್ ಥರ ಗೊತ್ತಾಗಲಿ, ಸೌಂಡ್ ಬಂದು ಅಲರ್ಟ್ ಗೊತ್ತಾಗಲಿ ಅಂತ ಈ ಒಂದು ಮೆಕ್ಯಾನಿಸಮ್ನ ಇದರಲ್ಲಿ ಅಳವಡಿಸಿದ್ದಾರೆ. ಈ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿರುವ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು ಮತ್ತು ಅಲ್ಲಿನ ನಮ್ಮ B D D S expert staff Shashidhar ಅವರು ಅವರೆಲ್ಲ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ.
ಸುರೇಶಣ್ಣ ತಲೆ ಇದೇನಣ್ಣ ಕಾಣ್ತೈತೆ.
ಇಲ್ಲಿ ಕಾರ್ಡೆಕ್ಸ್ ಕೂಡ ಹಾಕ್ಬಿಟ್ಟು ವಿತ್ ಮಿನಿಮಮ್ ಎಕ್ಸ್ಪ್ಲೋಷನ್ ಅವರು ಡಿಟೋನೇಟ್ ಮಾಡಿಸಿದ್ದಾರೆ. ಯಾವುದೇ ರೀತಿಯ ಆತಂಕಕ್ಕೆ ಇಲ್ಲಿ ಸಾರ್ವಜನಿಕರು ಒಳಗಾಗುವ ಅವಶ್ಯಕತೆ ಇಲ್ಲ. ಈ ಒಂದು ಏನು ಬ್ರೀಫ್ ಕೇಸ್ ಇದೆ, ಈ ಬ್ರೀಫ್ ಕೇಸಲ್ಲಿ ಕಂಪ್ಲೀಟ್ ಎಂಟಿ ಆಗಿದೆ, ಏನೂ ಇಲ್ಲ ಈ ಬ್ರೀಫ್ ಕೇಸಲ್ಲಿ. ಯಾರು ಆಮೇಲೆ ಎಲ್ಲಿಂದ ಬಿಸಾಕಿರ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ತನಿಖೆ ಇವಾಗಿಂದ ಮುಂದುವರಿಯುತ್ತೆ.
ಅಂದ್ರೆ ಕಳ್ತನ
ಅದರೊಳಗೆ ಏನೂ ಇಲ್ಲ. ಸೊ ಅದ ಅದ್ರ ಮೇಲೆ ಕಳ್ತನದ ಇಲ್ವಾ ಅನ್ನೋದನ್ನು ನಾವು ಇನ್ವೆಸ್ಟಿಗೇಷನ್ ಮಾಡಿದ ನಂತರನೇ ನಮಗೆ ಇದ್ರ ಬಗ್ಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರನೇ ನಾವು ಒಂದು ಡಿ ಎಸ್ ಪಿ ಮುಖ ಮುಖಂಡತ್ವದಲ್ಲಿ ಈ ಒಂದು ಟೀಮನ್ನು ನಾವು ರೆಡಿ ಮಾಡಿದ್ದೀವಿ. ಅದರಲ್ಲಿ ಏನು ಮುಂದೆ ಕಂಡು ಬರುತ್ತೆ ನಿಮ್ಮೆಲ್ಲರಿಗೂ ನಾನು ತಿಳಿಸ್ತೀನಿ.
Suit case
Again again we have to find out. ಅದು ನಮಗೆ suit case bits and pieces ಸಿಕ್ಕಿದೆ, ಅದರಿಂದ ಮುಂದೆ ನಾವು ಯಾವ ಥರ ಇನ್ವೆಸ್ಟಿಗೇಷನ್ ಮಾಡ್ಬೋದು ಅಂತ ನಾವು
ಸುರೇಶಣ್ಣ ತಲೆನೇ ಅರ್ಧ ಬರ್ತೈತಣ್ಣ.
ನಮ್ಮ C C T V camera.
ನಮಗೆ ಅದು ಸಿಕ್ಕಿಲ್ಲ.
ಸರ್, ನಮ್ಮ B D S squad.
There ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆಯಲ್ಲಿರೋ ಸ್ಕ್ವಾಡಲ್ಲಿ we don't have specific ಎಕ್ವಿಪ್ಮೆಂಟ್ಸ್ನ ನಾವು ಬ್ಯಾಂಗ್ಳೂರಿಂದನೇ ನಾವು ತರಿಸ್ತೀವಿ. ಟ್ರೈನ್ಡ್ ನಮ್ಮಲ್ಲೂ ಇದ್ದಾರೆ, ಬಟ್ ಎಕ್ವಿಪ್ಮೆಂಟ್ಸ್ಗೋಸ್ಕರ ನಾವು ಬ್ಯಾಂಗ್ಳೂರಿಂದ ತರಿಸ್ಬೇಕಾಯಿತು. ಅದಕ್ಕೋಸ್ಕರನೇ ನಾವು ಇದನ್ನೆಲ್ಲ ಕಾರ್ಡನ್ ಆಫ್ ಮಾಡಿಬಿಟ್ಟು ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ. Okay, fine.